ಪುಣ್ಯಾನಂದ ನಾವು ತಂದ ಪುಣ್ಯದಲ್ಲೇ ನಮಗಾನಂದ. ಸರಿ ಸರಿಗ ಮಮರಿಸ ನಿಸರಿಸದ ನಿಪ ಮಗ ಮರಿಸ ಆನಂದ ಪರಮಾನಂದ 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 ಪರಮಾನಂದ.
ಈ ಎಲ್ಲ ಸರ್ಕಾರದ ಖರ್ಚನ್ನು ನೀಗಿಸುವಂಥ ವ್ಯವಸ್ಥೆ ಆಗ್ತದೆ. ತಾವು ನಾವು ಮಾರ್ಗದರ್ಶಕರನ್ನು ತಗೋಬೇಕು ದಯಮಾಡಿ, ಯಾಕಂದ್ರೆ ತುಂಬ ಮಾ ಅದ್ರ ಬಗ್ಗೆ ಅಭ್ಯಾಸ ಮಾಡಿದರೆ ಮಾಹಿತಿ ಇದೆ ಸರ್.
ಮತ್ತು ಸಾಹೇಬ್ರ, ಕಾಂಗ್ರೆಸ್ ಸರ್ಕಾರ ಬಂದ ಮಳಿ ಭಾಳ ಸಂಪೂರ್ಣ ಆಗೈತ್ರಿ.
ಮತ್ತ ಸರ ಸರ ಈಗ ಇದು ನಮ್ಮ ಈ ಕುಲ್ಲೋಳಿ ಈ ಕುಲ್ಲೋಳಿ ರೀ, ಕುಲ್ಲೋಳಿ ಸಮಸ್ಯೆ ರೀ, ಕುಲ್ಲೋಳಿ ರೀ ನಮ್ಮ ಈ ಕಿತ್ತೂರು ತಾಲೂಕು ಕುಲ್ಲೋಳಿ.
ಬಿಟ್ಟು ಮಾಡಿ.
ಅದೇನು ಇನಾಮಕಿ ಜಮೀನನ್ನು ಹನ್ನೆರಡು ಸಾವಿರ ಎಕರೆ ಜಮೀನದ ಇದ್ರಲ್ಲಿ ಅಲ್ಲಿ ಸುಮಾರು ನೂರು ವರ್ಷದ ರೈತರು ಅದಾರ ರೀ. ಅವ್ರಿಗೆ ಇನ್ನ ದೇಶದ್ರೋಹಿಗಳು ಕೆಲಸ ಮಾಡಿದವ್ರಿಗೆ ಅವ್ರಿಗೆ ಜಮೀನು ಇಟ್ಟಾರ ಇನ್ನ ಹನ್ನೆರಡು ಸಾವಿರ ಎಕರೆ. ಈ ಪಾಪ ರೈತರಿಗೆ ಅದನ್ನು ಭೂಮಿಯನ್ನು ಹಚ್ಚಿ ಕೊಡ್ಬೇಕಲ್ಲ ಸರ. ಅದು ಭಾಳ ಮಹತ್ವ ಐತಿ, ಒಂದು ಒಳ್ಳೆ ನಿರ್ಧಾರ ತೋರ್ಸ ದೊಡ್ಡ ಅನ್ಯಾಯ ರೀ.
ಹನ್ನೊಂದು ಸಾವಿರ ಎಕರೆ ಸರ್, ಹನ್ನೊಂದು ಸಾವಿರ ಎಕರೆ ಒಂಬತ್ತು ಹಳ್ಳಿ ಇದೆ. ಹೆಚ್ಚು ಕಡಿಮೆ ಹತ್ತು ಸಾವಿರಕ್ಕಿಂತ ರೈತರು ಕೆಲಸ ಮಾಡ್ತಿದ್ದಾರೆ ಸರ್. ಸ್ವಾತಂತ್ರ್ಯ ಪೂರ್ವಕ್ಕಿಂತ ಸಂಗೊಳ್ಳಿ ರಾಯಣ್ಣವ್ರಿಗೆ ಮೋಸ ಮಾಡಿದಂಥವ್ರು ಚೆನ್ನಮ್ಮ. ಮತ್ತೊಂದು ಇವನ್
ಸರ್, ಇನ್ನೊಂದು ಅದ್ರೊಳಗೆ ನಾವು ಇದು ನಿಮ್ಮ ಸರ್ಕಾರ ಇದ್ದಾಗ ಎರಡು ಸಾವಿರದ ಹದಿನೇಳು ಹದಿನಾರು ಸಾಲಿನಾಗ ಸರ್, ನಮ್ಮ ರೈತರ ಹೆಸರಲ್ಲೇ ಪಿಟಿ ಶೀಟ್ ಮಾಡಿಕೊಟ್ಟಿದ್ದು ಅದಾವ ಸರ್.
ಪಿ ಟಿ ಶೀಟ್ ಆಗಿದೆ, ಪಿ ಟಿ ಶೀಟ್ ಆಗಿದೆ ಸರ್, ಈಗ ಪಿ ಟಿ ಶೀಟ್ ಆಗಿದೆ ಸರ್.
ಅದನ್ನ ಅವ್ನು ಯಾವುದು ಗಣನೆಗೆ ತಗೋತಿಲ್ಲ ಸರ್.
ತಾವು ಒಂದು ಸುಗ್ರೀವಾಜ್ಞೆ
ಡಿ ಸಿ ಸಾಹೇಬ್ರು
ದೊಡ್ಡ ಸಾಧನೆ ಸರ್.
ಮುಖಾಂತರ ಅದನ್ನ ರೈತರು ಕೊಡ್ಬೇಕು ಸರ್.
ಸಂಗೊಳ್ಳಿ ರಾಯಣ್ಣ ಹಿಡಿದು ಕೊಟ್ಟದ ಅವ್ರಿಗೆ ಇನ್ನ ಭೂಮಿ ಐತೆ ಅಂದ್ರೆ ನಾವ್
ಅದು
ಸಾಹೇಬ್ರಿಗೂ ಎಲ್ಲ ಗೊತ್ತಿದೆ.
ಹೆಂಗ್ ಬದುಕುದ್ರಿ?
ಸುಪ್ರೀಂ ಕೋರ್ಟ್ ಒಂದು ಆದೇಶ ಆಗೈತೆ ಸರ್.
ಅದು ಕುಲ್ಲೋಳಿ ವಿಚಾರ ಸರ.
ಸುಗ್ರೀವಾಜ್ಞೆ
ಸಂಗೊಳ್ಳಿ ರಾಯಣ್ಣ ಹಿಡಿದು ಕೊಟ್ಟವ್ರಿಗೆ ಇನ್ನ ಭೂಮಿ ಐತೆ ಅಂತಂದ್ರ ಎಂತಾದ್ರಿ ಸರ್? ಅವ್ರಿಗೆ ಒಂದ್ ಇಂಚ್ ಒಂದ್ ಇಂಚ್
ಒಂದ್ ಒಂದ್ ಗುಂಟೆನೂ ಇರಬಾರ್ದ್ರಿ ಸರ್
ಒಂದ್
ಭೂಮಿ ಇರಬಾರ್ದ್ರಿ ಅವ್ರಿಗೆ,
ಅವ್ರಿಗೆ.
ಒಂದ್ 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 ನಿಮಿಷ
ಒಂದ್ ಇಂಚ್ ಇರಬಾರ್ದು. ದೇಶದ್ರೋಹಿಗಳಿಗೆ ಒಂದ್ ಇಂಚ್ ಇರಬಾರ್ದು
ಸರ್, ಒಂದ್ ನಿಮಿಷ ಸರ್.
ಸರ,
ಸರ್, ಅದಕ್ಕೆ ತಮ್ಮ ಸರ್ಕಾರ ಇದ್ದಾಗೆ ಪಿ ಟಿ ಶೀಟ್
ಸರ್, ಸರ್, ಸರ್,
ಸರ,
ಆಗಿದೆ ಕಾಗೋಡು
ದಯ
ಒಂದ್ ಗುಂಟೆನೂ ಇರಬಾರ್ದ್ರಿ ಅವ್ರಿಗೆ.
ತಿಮ್ಮಪ್ಪ ಸಾಹೇಬ್ರು ಇದ್ದಾಗ.
ಅನ್ಯಾಯ
ಸರ್, ಸರ್,
ಹಾ
ಮಾಡಿದವ್ರಿಗೆ ಒಂದ್ ಗುಂಟೆನೂ ಇರಬಾರ್ದು
ಸರ್, ಒಂದ್
ಇರ್ಬಾರ್ದು ಸರ್.
ಅಂತ.
ನಿಮಿಷ
ಅದ ರಾಯಣ್ಣ ಹಿಡಿದು ಕೊಟ್ಟರು ಚೆನ್ನಮ್ಮ ಸತ್ತಳು, ಇಬ್ಬರು ಸತ್ತೋಗ್ಯಾರು, ಹತ್ತು ಮಂದಿ
ಸರ್, ಒಂದ್ ನಿಮಿಷ.
ಸರ್, ಇದು ಸುಪ್ರೀಂ ಕೋರ್ಟ್ ಇದು ಹೇಳ್ತಾ ಇದಾರಲ್ಲ, ಇದು ಬೇರೆ.
ಗಲ್ಲಿಗೆ ಆಗ್ಯಾರು.
ಇದು ಸುಪ್ರೀಂ ಕೋರ್ಟ್ ಇದ್ದಿದ್ದು ಇದು ಸರ್,
ಸುಪ್ರೀಂ ಕೋರ್ಟ್ ಸರ್ಕಾರ ಪರವಾಗಿ ಅಪೀಲ್ ಅಪೀಲ್ ಮಾಡ್ತಾ ಇಲ್ಲ,
ಎಲ್ಲ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸರ್. ಅಲ್ಲಲ್ಲ, ಅದು ಒಂದೇ ಒಂದೇ ಸುಪ್ರೀ.
ಇದು ಬೇರೆ ಸರ್.
ಅಪೀಲ್ ಮಾಡ್ತಾ.